ನಾ ಬಂದು ನಿಂತಾಗ ನೀ ನನ್ನ ಕಂಡಾಗ ನಸುನಾಚಿ ಎಲ್ಲೋಡುವೆ, ನಲ್ಲೆ ನಸುನಾಚಿ ಎಲ್ಲೋಡುವೆ. ನಾನಿಲ್ಲದಿದ್ದಾಗ ನೀ ನನ್ನ ನೆನಪಲ್ಲೆ ಹಗಲಿರುಳು ಕೊರಗುತ್ತಿರುವೆ, ನಲ್ಲೆ ಹಗಲಿರುಳು ಕೊರಗುತ್ತಿರುವೆ. ಕಷ್ಟದಲ್ಲಿ ನಾ ಬಂದು ಇಷ್ಟದಲ್ಲಿ ಮಾತಾಡಿ ಒಂದಷ್ಟು ಪ್ರೀತಿ ತರುವೆ, ನಲ್ಲೆ ಒಂದಷ್ಟು ಪ್ರೀತಿ ತರುವೆ. ಕಷ್ಟದಲ್ಲಿ ಕಾಪಾಡಿ ಇಷ್ಟದಲ್ಲಿ ಮಾತಾಡಿ ನೀ ನನ್ನ ಮನ ತಣಿಸುವೆ, ನಲ್ಲೆ ನೀ ನನ್ನ ಮನ ತಣಿಸುವೆ. ಜೇನಿಗೆ ಸಿಹಿಯಾಸೆ ಇರುಳಿಗೆ ಅಗಲಾಸೆ ನನಗೆಂದು ನಿನ್ನಾಸೆಯೋ, ನಲ್ಲೆ ನನಗೆಂದು ನಿನ್ನಾಸೆಯೋ. ಕನಸಲ್ಲಿ ನೀನಿಂದು ನಾನಲ್ಲಿಗೆ ಬಂದು ಪ್ರಣಯದ ಪಯಣ ಎಂದು, ನಲ್ಲೆ ಪ್ರಣಯದ ಪಯಣ ಎಂದು. ಚಿಕುರದ ಹೆಣ್ಣಿಗೆ ಚಿಗರೆಯ ಕಣ್ಣಿಗೆ ಹುಡುಗನ ಮನ ಕದಡದೆ, ನಲ್ಲೆ ಬೆಡಗನ ಮನ ಕದಡದೆ. ಚಂದಿರನ ತಂಪಿಗೆ ಬಂಗಾರದೊಡವೆಗೆ, ಚಂದಿರನ ತಂಪಿಗೆ ಬಂಗಾರದೊಡವೆಗೆ ಎರಕ ಒಯ್ದಂತಾಗಿದೆ, ನಲ್ಲೆ ಎರಕ ಒಯ್ದಂತಾಗಿದೆ. ಬಿಸಜನ ಅಂದಕ್ಕೆ ತಾವರೆಯ ಚಂದಕ್ಕೆ ಹೆಣ್ಣೊಂದು ಮರುಳಾಗದೆ, ನಲ್ಲೆ ಹೆಣ್ಣೊಂದು ಮರುಳಾಗದೆ. ನಾ ಬಂದು ನಿಂತಾಗ ನೀ ನನ್ನ ಕಂಡಾಗ ನಸುನಾಚಿ ಎಲ್ಲೋಡುವೆ, ನಲ್ಲೆ ನಸುನಾಚಿ ಎಲ್ಲೋಡುವೆ. ನಾನಿಲ್ಲದಿದ್ದಾಗ ನೀ ನನ್ನ ನೆನಪಲ್ಲೆ, ನಾನಿಲ್ಲದಿದ್ದಾಗ ನೀ ನನ್ನ ನೆನಪಲ್ಲೆ ಹಗಲಿರುಳು ಕೊರಗುತ್ತಿರುವೆ, ನಲ್ಲೆ ಹಗಲಿರುಳು ಕೊರಗುತ್ತಿರುವೆ. ರವಿಗೆ ಚಂದಿರನಾಸೆ ಶಶಿಗೆ ರೋಹಿಣಿಯಾಸೆ ನನಗೆಂದು ನಿನ್ನಾಸೆಯೋ, ನಲ್ಲೆ ನನಗೆಂದು ನಿನ್ನಾಸೆಯೋ. ನರ್ತಕಿಗೆ ಕುಣಿವಾಸೆ ಸೇವಕಿಗೆ ದುಡಿವಾಸೆ, ನರ್ತಕಿಗೆ ಕುಣಿವಾಸೆ ಸೇವಕಿಗೆ ದುಡಿವಾಸೆ ಜಗಕ್ಕೆ ಪ್ರೇಮಿಸುವಾಸೆಯೋ, ನಲ್ಲೆ ಜಗಕ್ಕೆ ಪ್ರೇಮಿಸುವಾಸೆಯೋ. ನಾ ಬಂದು ನಿಂತಾಗ ನೀ ನನ್ನ ಕಂಡಾಗ ನಸು ನಾಚಿ ಎಲ್ಲೋಡುವೆ, ನಲ್ಲೆ ನಸು ನಾಚಿ ಎಲ್ಲೋಡುವೆ. ನಾನಿಲ್ಲದಿದ್ದಾಗ ನೀ ನನ್ನ ನೆನಪಲ್ಲೆ ಹಗಲಿರುಳು ಕೊರಗುತ್ತಿರುವೆ, ನಲ್ಲೆ ಹಗಲಿರುಳು ಕೊರಗುತ್ತಿರುವೆ.